ವಿಕೃತ ಲೋಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ದಯವಿಟ್ಟು ನಮ್ಮನ್ನು ಬೆಂಬಲಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತಿರಿ. ಇಂದಿನ ವಿಷಯ ಬಾಡಿಗೆದಾರನ ಜೊತೆ ಸೊಸೆ ಸರಸಕ್ಕೆ ಸಾಕ್ಷಿಯಾದ ಅತ್ತೆ. ಜನರು ತಮ್ಮ ದೈಹಿಕ ಸುಖಕ್ಕೆ ಹೆಚ್ಚು ಮಹತ್ವ ನೀಡ್ತಾರೆ. ಅದೇ ಕಾರಣಕ್ಕೆ ಅನೇಕ ತಪ್ಪುಗಳನ್ನು ಮಾಡ್ತಾರೆ. ಎರಡು ದೋಣಿ ಮೇಲೆ ಕಾಲಿಟ್ಟು ನಂತರ ನೀರಿನಲ್ಲಿ ಬೀಳ್ತಾರೆ. ಈ ಮಹಿಳೆ ಕತೆಯೂ ಈಗ ಅಲ್ಲಿಗೆ ಬಂದು ನಿಲ್ಲುತ್ತಿದೆ. ದಾಂಪತ್ಯದಲ್ಲಿ ಅನೇಕ ಸಮಸ್ಯೆಗಳು, ಭಿನ್ನಾಭಿಪ್ರಾಯಗಳು ಕಾಣಿಸಿಕೊಳ್ಳುವುದು ಸಹಜ. ಇತ್ತೀಚಿನ ದಿನಗಳಲ್ಲಿ ಜನರ ಆಲೋಚನೆಗಳು ಬದಲಾಗ್ತಿವೆ. ತಮ್ಮ ಸುಖಕ್ಕಾಗಿ ದಾಂಪತ್ಯ ದ್ರೋಹಕ್ಕೂ ಅವರು ಸಿದ್ಧವಿರ್ತಾರೆ. ಸಾಮಾಜಿಕ ಜಾಲತಾಣದಲ್ಲಿ ಮಹಿಳೆಯೊಬ್ಬಳು ತನ್ನ ಸಮಸ್ಯೆ ಹಂಚಿಕೊಂಡಿದ್ದಾಳೆ. ಪತಿಯನ್ನು ಪ್ರೀತಿಸದ ಮಹಿಳೆ ಬಾಡಿಗೆದಾರನ ಜೊತೆ ಸಂಬಂಧ ಹೊಂದಿದ್ದಾಳೆ. ವಿಷಯ ಇಷ್ಟೇ ಅಲ್ಲ, ಆಕೆ ಬಾಡಿಗೆದಾರನ ಜೊತೆ ಶಾರೀರಿಕ ಸಂಬಂಧ ಬೆಳೆಸುತ್ತಿದ್ದ ವೇಳೆಯೇ ಆಕೆ ಅತ್ತೆ ಕಣ್ಣಿಗೆ ಇದು ಬಿದ್ದಿದೆ. ಮುಂದೆ ಏನ್ಮಾಡ್ಬೇಕು ಎಂಬ ಗೊಂದಲ ಆಕೆಯನ್ನು ಕಾಡ್ತಿದೆ. ಇದಕ್ಕೆ ತಜ್ಞರು ಸಲಹೆ ನೀಡಿದ್ದಾರೆ. ಮದುವೆಯಾಗಿ ಕೆಲವೇ ಕೆಲವು ವರ್ಷ ಕಳೆದಿದೆಯಂತೆ. ಆದ್ರೆ ಆಕೆ ಪತಿಯನ್ನು ಪ್ರೀತಿಸ್ತಿಲ್ಲವಂತೆ. ಪ್ರೀತಿ ಬಿಟ್ಟು ನನಗೆ ಎಲ್ಲವೂ ಇದೆ ಎನ್ನುತ್ತಾಳೆ ಮಹಿಳೆ. ಪತಿ ಕೂಡ ಈಕೆ ಮೇಲೆ ಪ್ರೀತಿ ತೋರಿಸ್ತಿಲ್ಲವಂತೆ. ಪತ್ನಿ ಮೇಲೆ ಕಾಳಜಿಯೂ ಇಲ್ವಂತೆ. ಬಾಡಿಗೆದಾರನ ಜೊತೆ ಸಂಬಂಧ ಬೆಳೆಸಲು ಇದು ಒಂದು ಕಾರಣ ಎನ್ನುತ್ತಾಳೆ ಮಹಿಳೆ. ಮಹಿಳೆ ತನ್ನ ಪತಿ ಜೊತೆ ಪ್ರತ್ಯೇಕವಾಗಿ ವಾಸವಾಗಿದ್ದಾಳೆ. ಆಕೆಯ ಅತ್ತೆ ಹಾಗೂ ಮಾವ ಬೇರೆ ಮನೆಯಲ್ಲಿದ್ದಾರೆ. ಮೊದಲು ಅವರ ಭೇಟಿಗೆ ಹೋಗ್ತಿದ್ದ ಮಹಿಳೆ ಈಗ ನಿಲ್ಲಿಸಿದ್ದಾಳೆ. ಪತಿ ಮಾತ್ರ ವಾರಾಂತ್ಯದಲ್ಲಿ ತಂದೆ ತಾಯಿ ನೋಡಲು ಹೋಗ್ತಾನಂತೆ. ಈ ಬಗ್ಗೆ ಅತ್ತೆ ಅನೇಕ ಬಾರಿ ಸೊಸೆಗೆ ಪ್ರಶ್ನೆ ಮಾಡಿದ್ದಳಂತೆ. ಪ್ರತಿ ಬಾರಿ ತಪ್ಪಿಸಿಕೊಳ್ತಿದ್ದ ಸೊಸೆ ನೋಡಲು ಅತ್ತೆ ಏಕಾಏಕಿ ಬಂದಿದ್ದಾಳೆ. ಈ ವೇಳೆ ಬಾಡಿಗೆದಾರನ ಜೊತೆಗಿದ್ದ ಸೊಸೆ ಕಣ್ಣಿಗೆ ಬಿದ್ದಿದ್ದಾಳೆ. ಆದ್ರೆ ಈ ವಿಷಯವನ್ನು ಅತ್ತೆ ಇನ್ನೂ ಬಾಯ್ಬಿಟ್ಟಿಲ್ಲವಂತೆ. ಸೊಸೆಗೆ ಒಂದು ಮಾತು ಹೇಳದ ಅತ್ತೆ ವರ್ತನೆ ಭಯವಾಗ್ತಿದೆ ಎನ್ನುತ್ತಾಳೆ ಮಹಿಳೆ. ಹಾಗಂತ ಈ ಮದುವೆ ಮುರಿದುಕೊಳ್ಳಲು ನನಗೆ ಇಷ್ಟವಿಲ್ಲ. ಗಂಡ ಬಯಸಿದ್ರೂ ಕೊಡಲು ಸಾಧ್ಯವಾಗದ ಅದನ್ನು ನಾನು ಬಾಡಿಗೆದಾರನಿಂದ ಪಡೆದೆ ಎನ್ನುತ್ತಾಳೆ ಮಹಿಳೆ. ಮಹಿಳೆ ಸಮಸ್ಯೆಯನ್ನು ಆಲಿಸಿದ ತಜ್ಞರು ಕೆಲವು ವಿಷಯಗಳನ್ನು ಹೇಳಿದ್ದಾರೆ. ಮೊದಲು ನಿನಗೆ ಏನು ಬೇಕು ಎಂಬುದನ್ನು ನಿರ್ಧರಿಸು ಎಂದು ತಜ್ಞರು ಹೇಳಿದ್ದಾರೆ. ಯಾವುದೇ ವಿಷಯದ ಬಗ್ಗೆ ಸ್ಪಷ್ಟ ನಿರ್ಧಾರವಿಲ್ಲ. ಗಂಡನನ್ನು ಬಿಡಲು ಸಾಧ್ಯವಿಲ್ಲ, ಆದ್ರೆ ಬಾಡಿಗೆದಾರನನ್ನು ಬಿಡೋದಿಲ್ಲ ಅಂದ್ರೆ ಕಷ್ಟವಾಗುತ್ತದೆ ಎನ್ನುವ ತಜ್ಞರು ಈ ಬಗ್ಗೆ ಅತ್ತೆ ಜೊತೆ ಮಾತನಾಡುವಂತೆ ಸಲಹೆ ನೀಡಿದ್ದಾರೆ. ಅತ್ತೆ ಪ್ರಪಂಚ ನೋಡಿದವರು. ನಿಮ್ಮಿಬ್ಬರ ದಾಂಪತ್ಯ ಗಟ್ಟಿಯಾಗಿರಬೇಕೆಂಬ ಕಾರಣಕ್ಕೆ ಅವರು ಆ ವಿಷಯವನ್ನು ಹೇಳದೇ ಇರಬಹುದು. ಇಲ್ಲವೇ ಅವರಿಗೆ ಇದು ಮುಜುಗರ ತರಿಸಿರಬಹುದು. ಹಾಗಾಗಿ ಮೊದಲು ಅವರ ಬಳಿ ಮಾತನಾಡಿ ಎನ್ನುತ್ತಾರೆ ತಜ್ಞರು. ಅತ್ತೆ ಏನು ನೋಡಿದ್ದಾರೆ?
ದಾಂಪತ್ಯದಲ್ಲಿ ಏನಾಗ್ತಿದೆ ಎಂಬುದನ್ನು ಅವರಿಗೆ ವಿವರಿಸಿ ಹೇಳಬೇಕು. ಪತಿ ಜೊತೆ ಇರಬೇಕೆಂದ್ರೆ ಕೆಲ ಆಸೆಗಳನ್ನು ಕಿವುಚಿ ಹಾಕ್ಬೇಕು. ಪತಿಯ ಹತ್ತಿರ ಕುಳಿತು ಮಾತನಾಡ್ಬೇಕು ಎನ್ನುತ್ತಾರೆ ತಜ್ಞರು. ಪತಿ ಮನಸ್ಸು ಒಲಿಸಿಕೊಳ್ಳಲು ಅಥವಾ ಮುಂದೇನು ಮಾಡ್ಬೇಕು ಎಂಬುದನ್ನು ನಿರ್ಧರಿಸಲು ಅತ್ತೆ ಸಹಾಯ ಪಡೆಯಬಹುದು ಎನ್ನುತ್ತಾರೆ ತಜ್ಞರು. ಬಾಡಿಗೆದಾರನನ್ನು ಬಿಡಲು ಸಾಧ್ಯವೇ ಇಲ್ಲ ಎಂದಾದ್ರೆ ಪತಿಯನ್ನು ದೂರ ಮಾಡುವುದು ಒಳ್ಳೆಯದು. ಒಂದೇ ಬಾರಿ ಎರಡು ದೋಣಿ ಮೇಲೆ ಕಾಲಿಡುವುದು ಸೂಕ್ತವಲ್ಲ ಎನ್ನುತ್ತಾರೆ ತಜ್ಞರು. ಪತಿ ಪತ್ನಿ ಸಂಬಂಧಕ್ಕೆ ಮತ್ತೊಂದು ಅವಕಾಶ ನೀಡಲು ಬಯಸಿದ್ದರೆ ಮೊದಲು ಪ್ರಾಮಾಣಿಕರಾಗಿ ಎಂದು ತಜ್ಞರು ಸಲಹೆ ನೀಡಿದ್ದಾರೆ.